ಸರ್, ಪಕ್ಷ ನಾವು ಇದಕ್ಕೆ ಮುಂಚೆ ನಾವು ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡ್ಕೊಂಡಿದ್ವಿ. ಯಾಕಂದರೆ ಮಾಜಿ ಶಾಸಕರು ತನ್ನ ಏನು ಎರಡು ಇದಕ್ಕೆ ರಾಜೀನಾಮೆ ಕೊಟ್ಟು ಕರ್ನಾಟಕದಲ್ಲಿ ಬಿ ಜೆ ಪಿ ಇರೋಕ್ಕೆ ಅವ್ರು ಮಾಡಿದ್ರು. ಅವ್ರ ಜೊತೆಯಲ್ಲಿ ನಾವು ಉಳ್ಕೊಂಡ್ವಿ. ಈಗ ಶರತ್ ಬಚ್ಚೇಗೌಡರು ಗೆದ್ದ ಮೇಲೆ ಒಂದೂವರೆ ವರ್ಷ ಆದಮೇಲೆ ಸುಮಾರು ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ಇದ್ದೇ ಇರ್ತದೆ. ನಾವು ಯಾಕಂದರೆ ಶರತ್ ಬಚ್ಚೇಗೌಡರ ವಿರುದ್ಧ ಕೆಲಸ ಮಾಡಿದ್ವಿ, ಅವ್ರು ನಮ್ಗೆ ತೊಂದರೆ ಮಾಡ್ಬೋದಾಗಿತ್ತು. ಆದರೆ ಯಾವುದೇ ಕಾರಣಕ್ಕೆ ಶರತ್ ಬಚ್ಚೇಗೌಡರಾಗಿರ್ಬೋದು, ಬಿ ಎನ್ ಬಚ್ಚೇಗೌಡರಾಗಿರ್ಬೋದು, ಬಿ ವಿ ಬೈರೇಗೌಡರಾಗಿರ್ಬೋದು, ನಮ್ಗೆ ತೊಂದರೆ ಮಾಡಲಿಲ್ಲ. ಯಾವ ನಮ್ಮ ಹತ್ರ ಇದ್ದ ಹುಡುಗ ನಮ್ಮಿಂದ ಹೋಗಿರ್ಬೋದು, ಆದರೆ ನಮಗೋಸ್ಕರ ಇಪ್ಪತ್ತು ವರ್ಷ ನಮ್ಮ ಕೆಲಸ ಮಾಡಿದ್ದಾನೆ. ನಾವು ಆತನ ತೊಂದರೆನೂ ಮಾಡಲ್ಲ, ಯಾವ ಕಾರಣಕ್ಕೂ ನಾವು ಅವ್ನಿಗೆ ತೊಂದರೆ ಮಾಡಲ್ಲ ಅಂತ ಕೆಲವು ವಿಷಯಗಳು ನಮ್ಗೆ ಸಪೋರ್ಟ್ ಮಾಡ್ಕೊಂಬಂದರು. ನಾವು ಎಲ್ಲ ಇವ್ರನ್ನೆಲ್ಲ ಬೆಂಗಾಳಿ ಕುಟುಂಬ ಏನು ನಮ್ಮ ಬಚ್ಚೇಗೌಡರು, ಬಿ ಎನ್ ಬಚ್ಚೇಗೌಡರು ಫ್ಯಾಮಿಲಿನ ಬಿಟ್ಟು ಅಲ್ಲಿ ಹೋಗಿದ್ದಕ್ಕೆ ನಮ್ಗೆ ಅಂತ ಅಂತ ಅಲ್ಲಿ ಒಂದು ಪ್ರೀತಿ ವಿಶ್ವಾಸ ಸಿಗಲಿಲ್ಲ. ನಾವು ಯಾವುದೇ ಅಧಿಕಾರ ಆಗಲಿ ದುಡ್ಡಾಗಲಿ ಕೆಲಸ ಮಾಡಲ್ಲ, ಒಂದು ಚಾಲೆಂಜಿಂಗ್ ಮಾಡ್ತೀವಿ. ಏನಕ್ಕೆ ಅಂದರೆ ನಿನ್ನ ಕೈಲಿ ಏನಾಗ್ತದೆ ಅಂದರೆ ಅದನ್ನು ಮಾಡಿ ತೋರಿಸ್ತೀವಿ, ನನ್ನ ಕೈಲಿ ಇದು ಆಗ್ತದೆ ಅಂತ. ಇವಾಗ ಈ ಕಡೆ ಬಂದಮೇಲೆ ನಾವು ತೋರಿಸ್ಬೇಕಾಗಿದೆ, ನಾನು ಏನು ಮಾಡ್ತೀನಿ ಕೆಲಸ, ಸಂಘಟನೆ ಹೆಂಗೆ ಮಾಡ್ತೀನಿ ಮಾಡಬೇಕಾಗಿದೆ. ನಾವು ನಮ್ಮ ವೈಯಕ್ತಿಕ ವನ್ನಿಕುಲ ಕ್ಷತ್ರಿಯ ತಿಗಳರಲ್ಲಿ ಯಾರೇ ಎಮ್ ಎಲ್ ಎಗಳು ಯಾವೇ ಯಾವುದೇ ಪಾರ್ಟಿಯಲ್ಲಿ ನಿಂತ್ಕೊಳ್ಳಿ, ನಾವು ಅಲ್ಲಿ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು ನಿಜ. ಅವ್ರು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಅಲ್ಲಿ ಇವಾಗ ನಾವು ಪಕ್ಷಾತೀತ. ಆದರೆ ಹೊಸಕೋಟೆ ತಾಲೂಕಲ್ಲಿ ಇನ್ನು ಮುಂದೆ ಏನಿದ್ರೂ ನಾವು ಬೆಂಗಾನಹಳ್ಳಿ ಫ್ಯಾಮ್ಲಿ. ಆ ಫ್ಯಾಮ್ಲಿ ಯಾವ ಪಾರ್ಟಿಗೆ ಹೋಗ್ತದೋ ಯಾವ ಪಕ್ಷಕ್ಕೆ ಹೋಗ್ತದೋ ಅವ್ರ ಹಿಂದೆ ಇದ್ದು ದುಡಿದು ಅವ್ರನ್ನ ಗೆಲ್ಸೋಂಥ ಕೆಲಸ ಮಾಡ್ತೀವಿ. ಅವರಲ್ಲಿ ಅವರು ಋಣಿಯಾಗಿರ್ತೀವಿ. ಯಾಕಂದರೆ ಅವ್ರನ್ನ ಬಿಟ್ಟು ಹೋದ್ರೂ ಅವರು ನಮಗೆ ಗೌರವ ಕೊಟ್ಟಿದ್ದಾರೆ, ನಮ್ಮನ್ನ ಎಳ್ಕೊಂಡಿದ್ದಾರೆ. ಇಲ್ಲ ಜಯರಾಜು ಕೆಲಸ ಮಾಡ್ತಾನೆ, ಅವನಲ್ಲಿ ಒಂದು ಶಕ್ತಿ ಇದೆ, ಅದಕ್ಕೆ ನಾವು ಅವ್ನು ಅವ್ನು ನಮ್ಗೆ ಬೇಕು ಅಂದಾಗ ನಾವು ಅದನ್ನು ಇದು ಮಾಡಲ್ಲ. ಯಾಕಂದರೆ ಬಿ ಎನ್ ಬಚ್ಚೇಗೌಡರು ಇದು ಇದು ಮೂರು ಸತಿ ಸಿಕ್ಕಿದಾಗ ನಮ್ಮನ್ನ ಒಂಥರ ಎಷ್ಟು ಗೌರವ ಕೊಟ್ಟರು ಅಂದರೆ ನಮ್ಗೆ ಅದನ್ನು ಬಚ್ಚೇಗೌಡರು ನೆನೆಸ್ಕೊಂಡ್ರೆ ನಮ್ಗೆ ಒಂಥರ ಆಗುತ್ತೆ, ನೋವಾಗುತ್ತೆ, ಇಂಥವ್ರು ನಾವು ಬಿಟ್ಟು ಹೋದ್ರೆ ಅಂದರೆ. ಯಾಕಂದ್ರೆ ನಮ್ಗೆ ಅಲ್ಲಿ ಆ ಪ್ರೀತಿ ವಿಶ್ವಾಸ ಸಿಗಲಿಲ್ಲ. ನಾವು ಇಲ್ಲಿ ಸೋಲ್ಸೋಕೆ ಬಂದು ಬಂದು ಸೋಲ್ಸೋಕೆ ಬಂದಿದ್ರು ಬಚ್ಚೇಗೌಡರು ಇರ್ಬೋದು, ಶರತ್ ಬಚ್ಚೇಗೌಡರು, ಬೈರೇಗೌಡರು ಇರ್ಬೋದು, ಬೆಂಗಾಳಿ ಪೂರ್ತಿ ಕುಟುಂಬ, ರಾಜಶೇಖರ್ ಗೌಡ್ರು ಇರ್ಬೋದು, ಸತೀಶ್ ಗೌಡ್ರು ಇರ್ಬೋದು, ಎಷ್ಟು ಪ್ರೀತಿಯಿಂದ ಏನು ಗೋಪಾಲ್ ಗೌಡ್ರು ಇರ್ಬೋದು, ಪ್ರತಿಯೊಬ್ಬರು ಸಣ್ಣೊಬ್ಬರು ಇರ್ಬೋದು, ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರು ಅಂದರೆ ನಾವು ಇವ್ರಿಗೋಸ್ಕರ ಕೆಲಸ ಮಾಡ್ತೀವೇನೋ, ನನ್ಗೂ ನಮಗೋಸ್ಕರ ಕೆ ಆ ಥರ ಮಾಡಿದ್ರು. ಇನ್ನು ಮುಂದೆ ನಾವು ಯಾವುದೇ ಪಾರ್ಟಿ ಪಕ್ಷ ಇಲ್ಲ. ಹೊಸಕೋಟೆ ತಾಲೂಕಲ್ಲಿ ನಾವಿರೋವರೆಗೂ ಬೆಂಗಾನಹಳ್ಳಿ ಕುಟುಂಬ, ಬೆಂಗಾನಹಳ್ಳಿ ಕುಟುಂಬ, ಬೆಂಗಾನಹಳ್ಳಿ ಕುಟುಂಬ.